ಕಮ್ಮಿ ಯಾಕೆ?
ನೀ ಸ್ವಲ್ಪ ಉಣ್ತಿಲ್ಲ, ಅದಕ್ಕೆ ನಗ್ತೀನಿ. ನಿಂಗೆ ನಗು ಹೊಂಟದಲ್ಲ.
ನೀನೇ ಕಲ್ಸಿದಿಲ್ಲ.
ಏನು ನಿಂದರ್ ಜರ ನಿಂದರ್.
ಮಮ್ಮಿ ಚಪಾತಿ ಮಾಡ್ಲಿತ್ತಳ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಾಮಿ. I hope ನೀವೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಲಕತ್ತಿರ್ಬೇಕು. ಊರಾಗಿದ್ದಾಗ ಎಷ್ಟು ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸಿರಿ, ಅದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumbaಕ್ಕೆ ಈಗಲೂ ತೋರಿಸಿರಿ ಫ್ರೆಂಡ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಏನು ಮಾಡ್ತೀನಿ, ಬೇಡ ಬೇಡ ಈಗ ಚಪಾತಿ ಮಾಡ್ಕೊಳಕತ್ತೀನಿ ನಾನು. ಅಂದ್ರೆ ಪರೋಟ ಮಾಡತ್ತೀನಿ, ಮತ್ತಂದ್ರೆ ಟೊಮೆಟೊ ಉಳ್ಳಾಗಡ್ಡಿ ಚಟ್ನಿ ಮಾಡ್ತೀನಿ. ಸಂತೋಷ ಕಟ್ ಮಾಡಿ ಕೊಡ್ಲಕತ್ತಾರ. ಈ ಕಡೆ ಚಾ ಇಟ್ಟೀನಿ. ಈ ಕಡೆ ನೋಡ್ರಿ ಬಿಸಿ ಬಿಸಿಗೆ ಪರೋಟ ಮಾಡ್ತೀನಿ. ಈಗ ಒಂದು ಕೆಲಸ ಮಾಡಿ, ಇನ್ನು ಚಾ ಚಪಾತಿ ತಿನ್ನು ಅಂತ ಚಾ ಪರೋಟ ತಿನ್ನತನ ಇನ್ನಾಗ ಟಿಫಿನ್ ರೆಡಿ ಆಗ್ತದ. ಓಕೆ. ಚಾ ನೋಡ್ರಿ, ಈಗ ಇಲ್ಲಿ ಬಿಸಿ ಬಿಸಿ ಚಾ ಪರೋಟ ರೆಡಿ ಆಗ್ಯದ. ಮತ್ತು ಇಲ್ಲೂ ರೆಡಿಗಳು ಆಗ್ಲಕತ್ತಾವ. ಈಗ ಚಿಕನ್ ಸಲ ಟಿಫಿನ್ನು ರೆಡಿ ಮಾಡ್ಬೇಕ್ರಿ ಜಲ್ದಿ.
ಮತ್ತೆ ಫಲ ನಡೆದ ಬೆಳಗ್ಗೆ ಬೆಳಗ್ಗೆ ಈಗ.
ಪರೋಟ ರೆಡಿ ಮಾಡ್ಕೊಂಡೇನ್ರಿ. ಒಂದ್ಸಲಗ ಒಂದು ಕೊಟ್ಟಿನವನಿಗೆ ಎರಡು ರೆಡಿ ಮಾಡಿಟ್ಟಿನಿ. ಈಗ ಪಲ್ಯ ಪಣ್ಣ ನೋಡ್ದು ಮತ್ತೆ ಏನಾರು ಮಾಡ್ಕೋತೀನಿ. ಈಗ ಸಂತೋಷ ಹೋಗ್ಕೊಟ್ಟಾರ. ಈಗ ಬಡ ಬಡ ಈಗ ಉಳ್ಳಾಗಡ್ಡಿ ಟೊಮೆಟೊ ಅದು ಖಾನೆ ಹುರ್ಕೋತೀನಿ ರೀ. ಈಗ ನನಗೆ ತಲೆ ಸಿಡ್ಲಿತ್ತಿತ್ತು, ನನಗೆ ಹೇಳಕ್ ಲೇಟ್ ಐತ್ರಿ. ಇದು ಡೈಲಿ ರುಟೀನ್ ರೀ. ಇದು ಡೈಲಿ ಬಂದ್ ಬಸ್ ಇಲ್ರಿ ಸಂತೋಷ. ಟೈಮ್ ರೇ ಭಾಳ ಆಲತ್ತದಣ್ಣ. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಆಲತ್ತದ, ಟೊಮೆಟೊನೂ ಅದ, ಮತ್ತು ಶೇಂಗಾ ಹಿಂಡಿನೂ ತೊಗೊಂಡೀನಿ ರೀ. ಇದ್ರಾಗ ಉಪ್ಪು, ಅರಿಶಿಣ ಮತ್ತಂದ್ರೆ ಪುಡಿ ಖಾರ, ಸ್ವಲ್ಪ ಮಸಾಲೆ ಖಾರ ಹಾಕಿಸಿನಿ ರೀ. ಜಲ್ದಿ ಫ್ರೈ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ಇಷ್ಟು ಚಪಾತಿನೂ ಮಾಡ್ಕೊಂಡ್ಬಿಟ್ಟಿನಿ, ಪಲ್ಯನೂ ರೆಡಿ ಆಗ್ಯದ ನೋಡಿ ಇಲ್ಲಿ. ಮಸ್ತ್ ಅನತ್ತ ನೋಡ್ರಿ ಇಲ್ಲಿ. ಉಳ್ಳಾಗಡ್ಡಿ ಟೊಮೆಟೊ ಚಟ್ನಿ ರೆಡಿ ಆಗ್ಯದ, ಹಿಂಡಿ ಹಾಕಿ ಮಾಡ್ಕೊಂಡಿನಿ. ಮತ್ತಂದ್ರೆ ಬಿಸಿ ಬಿಸಿ ಚಪಾತಿನೂ ರೆಡಿ ಆಯ್ತು ನೋಡ್ರಿ ನಂದು ಇಲ್ಲಿಗೆ. ನೋಡ್ರಿ, ಈಗ ಚಾ ಕುಡ್ಲಿಕತ್ತೀವಿ. ಚಿಕ್ಕಣ್ಣರೇ ಚಾ ಪರೋಟ ತಿಂದು ಹಾರ್ ಹೋದನ್ರಿ ಅವ. ಅವನಿಗೆ ಚಪಾತಿ ಮತ್ತಂದ್ರೆ ಚಟ್ನಿ ಕಟ್ಕೊಟ್ಟಿದ. ಮತ್ತು ಇಲ್ಲಿಗೆ ನಾನು ಮತ್ತು ಮಿಕ್ಕು ಸಂತೋಷ್ ಚಾ ಕುಡ್ಲಿಕತ್ತೀವಿ ರೀ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಫ್ರೆಂಡ್ಸ್, ಎಷ್ಟರೇ ಹ್ಯಾಕ್ಟಿಕ್ ಟೈಮ್ ಆಗ್ತದೆ ನೋಡ್ರಿ. ಅದ್ರಾಗ ಬೇರೆ ಸಂತೋಷ ಒಂದು ಇಷ್ಟು ಒಳ್ಳೆ ಒಳ್ಳೆ ಕೆಲಸ ಅದ, ಇಷ್ಟು ಒಳ್ಳೆ ಒಳ್ಳೆ ಕೆಲಸ ಜ ದೋಸ್ತರ ಬಲ್ಲಿ ಹೋಗಿರಿ ನೀನು ಪಾರ್ಟಿ ಫಂಕ್ಷನ್ ಜ ಜಗ್ಗಿ ಮಾಡ್ಯಾರ ಎಲ್ಲರೂ ಕಲ್ತಿಗೆಸಿನ. ಅಂಕಲಿಗೆ ಹಚ್ತೀನಿ ನೋಡಿ ಫೋನಿ. ಆ ಫೋನಿನ ಪಾಸ್ವರ್ಡ್ ಇಟ್ಟನ್ರಿ, ಪಾಸ್ವರ್ಡೇ ನೆನ್ಪು ಹಾರ್ಬಿಟ್ಟನ್ರಿ. ಹೇಳು ಹೇಳು. ಸಂತೋಷ ಅಣ್ಣ ಹೂರಣಗಳು ಕೇಳಿದಾರ ಭಾರಿ ಆತದ. ರಾತ್ರಿ ಹಿಡಿದು ಪಾಸ್ವರ್ಡ್ ಹಾಕ್ಲತ್ತಾರ, ಪಾಸ್ವರ್ಡೇ ನೆನಪಿಲ್ರಿ ಅವನಿಗೆ ಫೋನಿಂದ. ಒಕ್ಕಟ್ ಧನ್ ಅಂದ ಗಾಡಿಗೆ ಎತ್ತ ಒಕ್ಕಟ್ತೀನಿ ನೋಡು. ಮತ್ತೆ ಹೆಚ್ಚಿಗೆ ಐತಂದ್ರ ನೀ ಯಾವ ಹೊಡೋದು ಅಂದ್ರೆ ಮತ್ತೆ ಇರ್ಬೇಕು ಮನುಷ್ಯ ಬಲ್. ಹೌದು, ಇಲ್ಲಿ ಬಾರೋ ಪೈಲ, ಇದು ಚಾ ಕುಡಂ ಬಾರೋ. ಇವ್ ಎರಡು ಹೊರ ನೋಡ್ರಿ, ಇಬ್ರು ಒಂದ್ ಟೈಪ್ ಲಪುಟರ್ ಅಂತಾರ ನೋಡ್ರಿ, ಆ ಕ್ಯಾಟಗರಿ ಇದಾಗ ಬರ್ತದ ನೋಡ್ರಿ.
Welcome to good.
ಏನಿದು ಇಲ್ಲಿ ನೋಡ್ರಪ್ಪು.
अरे तो सब ನೋಡ್ಕಿಲಿ.
ಅವ ಬರೀ ಬಾಯಿ ಎತ್ತರ ಇವನು ರೊಕ್ಕ, ಬಾಯಿ ಎತ್ತರ ಇವನು ರೊಕ್ಕ. ಆ ಚಿಕ್ಕಿನ ಇಬ್ರೇ ನೋಡ್ರಿ ನಮ್ಮ ಮನ್ಯಾಗ ರೊಕ್ಕ ರೊಕ್ಕ ಮಾಡ್ಲ.
ರೊಕ್ಕ ರೊಕ್ಕ, ಎಷ್ಟು ಬೇಕ್ರಿ ರೊಕ್ಕ? ಏ ರೊಕ್ಕ ಬರ ನಿಮ್ಮ ಕಟ್ಟೆ ಹೇಳ್ತೀನಿ ಒಂದ್ಸರಿಗೆಲ್ಲ ಕಟ್ಟೆ ಹೇಳ್ತೀನಿ.
ನಿಂದ್ರ ಮಗನ.
ಒಟ್ಟು ಬಟ್ಟೆ ಒಗೆ ಕಾರ್ಯಕ್ರಮ ಮಾಡ್ತದ.
ತುಂಬ ಇಟ್ಟರೆ ಇಡೋದೇ ಆಗ್ಲಕತ್ತದ್ರಿ. ಈಗ ಇದಿಷ್ಟು ಬಟ್ಟೆ ಹಿಂಡ್ ಕೆಸಿನ ಒಣಗಿಸಿ ಬಡ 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 ಬೆಡ್ ಝಾಡಿಸ್ಕೊಂಡು ಕಸ ಗುಡಿಸ್ಕೋಬೇಕು. ಆಮ್ಯಾಗ ಭಾಂಡ ತಿಕ್ಕೋತೀನಿ. ಈಗ ಸಂತೋಷ್ ಪ್ರೆಸ್ ಮಾಡಿಸ್ಕೊಂಡ್ ಬರ್ಲಕ್ಕೆ ಹೋಲತ್ತನ. ಬಡ್ ನೀ ಜಲ್ದಿ ಜಲ್ದಿ ಹೋಗು, ಪ್ರೆಸ್ ಮಾಡಿಸ್ಕೊಂಬ. ಏನ್ ಇವತ್ತು ಹೆಂಗಾಗಲ್ಲ ಆಗ್ತದೆ, ಬಟ್ಟೆ ಕಾರ್ಯಕ್ರಮಗಳು ಮುಗಿಸ್ತೇನೆ ರೀ. ಅವು ಒಟ್ಟ ಬಟ್ಟೆಗಳು ಸಿಗಲಾಗ್ಯಾವ, ಪಾರ್ಗಳ್ನು ಸಿಗಲಾಗ್ಯಾವ, ನಮ್ಮನ್ನು ಸಿಗಲಾಗ್ಯಾವ. ಮನೆಗೆ ತುಂಬ ಬಟ್ಟೆ ಆಗ್ಯಾವ. 2 ತಿಂಗಳೈತವ್, ಖಬರೇ ಇಲ್ರಿ. ಎಂದ ನನ್ನ ಮಿಸ್ಕ್ಯಾರೇಜ್ ಆಗಿತ್ತು ಆಗಿತ್ತು ಅಂದಿನ ಹಿಡಿದು ಒಟ್ಟ ಒಂದು ಬಟ್ಟೆನೂ ಒಂದು ಜಾಗದಾಗಿಲ್ಲ. ನಾಳೆ ದವಾಖಾನೆ ಹೋಗ್ಬೇಕಿದ್ರೆ ಎಕ್ಸ್ರೇ ತೆಗಿಸ್ಕೊಂಡ್ ಬರ್ಬೇಕ್ರಿ. ಯಾಕಂದ್ರೆ ಇದು ಕೈ ಭಾಳ ಸಟ್ ಸಟ್ ಹೊಡ್ಲಿಕತ್ತದ. ಏನು ಕೆಲಸ ಮಾಡ್ಕೊಡಲ್ಲ ಸುಮ್ಮ ಮಜಬೂರಿನಿಂದ ಮಾಡ್ದಂಗೆ ನಡ್ದದ.
ಕಟ್ ಮಾಡಿಬಿಡ್ಸಮ್ ಅದಕ್ಕೆ. ಕಟ್ ಮಾಡಿಬಿಡ್ಸಮ್ ಅದಕ್ಕೆ. ನೋಡ್ರಿ, ನಾಷ್ಟ ನಮ್ದು ಈಗ ಲೈಟ್ ಚಪಾತಿ ಚಟ್ನಿ.
ಬಟ್ ನಾಷ್ಟ ಮೇಡಮ್ ನಿನ್ ಮಾಡಿ ಸುಸಲಾದ ನೋಡಿ, ಹಂಗೆ ರಿಟರ್ನ್ ಬಂದದ್ರಿ ಮನೆಗೆ. ಅದು ಬಿರಿಯಾನಿ ತಿಂದಾರಿ ಸಾಬೂರ್ ಮತ್ತು ಸುಸಲಾ ಹೆಂಗೆ ಗೊತ್ತದ್ರಿ ಸಾಬ್ರಿಗೆ?
ರೈಸ್ ಬಿರಿಯಾನಿ ತಿಂದೀನಿ.
ಹೌದು.
ಸಣ್ಣ ರೈಸ್ ತಿಂದಿ.
ಏನಾದ್ರೂ ನಂಬಬೇಕೇನು?
ಬಿಡು, ನಂಬಿಲ್ಲ ಅಂದ್ರೆ.
ರಾತ್ರಿ ಬಂದು ಹ್ಯಾಂಗೆ ಮಕ್ಕೊಂಡನ್ ಗೊತ್ತದ ರೀ, ಮುಂಜಾನೆ ಎದ್ದಾನ್ರಿ.
ಸುಸ್ತಾಗಿತ್ತು ತಿರ್ಗಾಡಿ ತಿರ್ಗಾಡಿ.
ಸುಸ್ತಾಗಿದ್ದಿಲ್ಲ, ಬೇರೆದೇ ಆಗಿತ್ತು ರೀ.
ಆಯ್ತು, ಬನ್ನಿ ನಾಷ್ಟ ಮಾಡೋಣ. ಬಿಟ್ಟು ನನಗೆಲ್ಲ ಆ ಮಾಡ್ತಾ.
ನಾನು ನೋಡ್ರಿ ಈಗ ಬಟ್ಟೆ ಒಗ್ದಿನಲ್ರಿ, ಈಗ ಹೋಗಿ ಹೊರಗೆ ಹಾಕಿ ಬರ್ತೇನೆ. ಸಂತೋಷ್ನು ಹೋಗ್ಬಿಟ್ರೆ ನೋಡ್ರಿ ಈಗ ಆಫೀಸಿಗೆ. ಇವತ್ತು ಅವ್ರದ್ದು ಇಂಟರ್ವ್ಯೂ ಅದ. ಯಾಕಂದ್ರೆ ಅಲ್ಲಿ ಜಾಬ್ ಹೋಗ್ಯದಲ್ರಿ, ಇಲ್ಲಿ ಈಗ ಬೇರೆ ಜಾಬ್ ಅದು ನೋಡ್ಯಾರ. ಇವತ್ತು ಲಾಸ್ಟ್ ಡೇ ಇಂಟರ್ವ್ಯೂ ಅದ ಅವ್ರದ್ದು. ಸೊ ಮಂಡೇ ಹಿಡಿದು ಅವ್ರನ್ನೂ ಆಫೀಸ್ಗೆ ಹೋಗ್ಬೇಕು. ಸೊ ಬರ್ರಿ ಈಗ ಜಲ್ದಿ ಜಲ್ದಿ ಈಗ ಬಟ್ಟೆ ಒಣಗಿಸ್ಬಿಡ್ತೀನಿ ರೀ. ಹೌದಿಲ್ಲ, ಮಷೀನಾಗಿ ಅರ್ಧ ಒಣಗ್ಸೀನಿ ರೀ. ಆಯ್ತು, ಇನ್ನೊಂದಿಷ್ಟು ಅರ್ಧ ಒಣಗ್ಸಂದ್ರೆ ಚಂದನ ತೊಗೊಳ. ಬಟ್ಟೆ ಮಡ್ಚೋದೇ ಒಂದು ದೊಡ್ಡ ಕುತ್ತಿಗೆ ಬಂದು ಕೆಲಸ ಆಗ್ಲಕತ್ತದ ನೋಡ್ರಿ ನನಗಂತೂ. ಒಟ್ಟ ಮಡ್ಚೋದಿಲ್ಲ ಏನಿಲ್ಲ, ಅಷ್ಟೇ ಕುಂತವ್ರಿ ಅವು ಬಟ್ಟೆಗಳು.
ನೀನು ನೋಡಿ ಗೈಸ್, ನಿಮ್ಮ ಮಮ್ಮಿ ಅದ, ಮಮ್ಮಿ ಮಾಡ್ತಾ. ಮಮ್ಮಿ ಏನು ಮಾಡತ್ತಿ?
ನಾ ಮಾಡ್ಲಕತ್ತೀನಿ ಮಾವಿನಕಾಯಿ ಶೀಕರ್ಣಿ ಈಗ.
ಮಾವಿನಕಾಯಿ ಚಟ್ನಿ ಮಾಡತ್ತಿ?
ಚಟ್ನಿ ಅಲ್ಲ, ಶೀಕರ್ಣಿ ಈಗ. ಅದ್ರ ಸಕ್ಕರೆ ಹಾಕಿನಿ.
ಶೀಕರ್ಣಿ.
ಎಲ್ಲಿ ಕಾಣಿಸಲ್ಲ ಆಗದಣ್ಣ ನಿನಗೆ? ಮಸ್ತ್ ಅನ್ನತ್ತ ನೋಡ್ರಿ. ಈಗ ನಾ ಏನ್ ಮಾಡತ್ತೀನಿ ಅಂದ್ರೆ ಮಾವಿನಕಾಯಿ ಶೀಕರ್ಣಿ, ಮತ್ತಂದ್ರ ಬಿಸಿ ಬಿಸಿ ಚಪಾತಿ, ಮತ್ತಂದ್ರ ರೈಸ್, ಮತ್ತಂದ್ರ ಅನ್ನ. ಓಕೆ? ನಮ್ಮ ಕಡೆಗೆ ನಾವು ಹಿಂಗೆ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಉತ್ತರ ಕರ್ನಾಟಕ ಮಂದಿಗೆ ನೋಡ್ರಿ ಮಾವಿನಕಾಯಿ ಶಿಕರ್ಣಿ ಅಂದ್ರೆ ಫುಲ್ ಭಾರಿ ಇಷ್ಟ. ಕಲ್ ನೋಡಕ ಅಲ್ಲಿ ಹೊಲತ್ತ ಮಾವಿನಕಾಯಿ. <laughs> ಮಾವಿನಕಾಯಿ ಅಂದ್ರೆ ಮಾವಿನಕಾಯಿನೇ ಹೊಂಟಾವ ನೋಡಲ್ಲ ಈಗ. ಈಗ ನಾ ಹೆಂಗೆ ಮಾಡತ್ತೀನಿ ನೋಡಿ. ಈಗ ಊರಿನಿಂದ ತಗೊಂಡ್ ಬಂದಿದ್ವಿ ರೀ ಮಾವಿನ ಹಣ್ಣು. ಐದು ಇದ್ದು ರೀ, ಅದ್ರಾಗ ಒಂದು ಖರಾಬ್ ಆಗ್ಯದ. ಎರಡು ಇವು ಇದ್ದು, ಈಗ ಎರಡು ಇವು ಮಾಡ್ಲಕತ್ತೀನಿ. ಎರಡು ನಾವು ತಿಂದೀವಿ ರೀ. ಕೊಯ್ತಿ ಮಾವಿನಕಾಯಿ ಎರಡು ಇದ್ದು, ಅಲ್ಲ ಮೂರು ಇದ್ದು, ಅವತ್ತಿನ ಏನೋ ಒಂದು ತಿಂದೀವಿ ರೀ ನಾವು. ಅವು ಮೂರು, ಇವು ಮೂರು ತಗೊಂಡ್ ಬಂದಿದ್ದೆ ನಾನು. ನೀ ಏನಂತ ರೊಕ್ಕ ಯಾರ ಕೈ ಕೊಟ್ಟಿದಿ?
ಯಾರ ಕೈಯಾಗ?
ಇದು ಬುಕ್ಸಿನ ರೊಕ್ಕ ಇವು.
सीधा मैम।
ರಶ್ಮಿ ಮ್ಯಾಮ್ ಕೈ ಕೊಟ್ಟಿದಿ, ಯಾಕೆ ಮ್ಯಾಮ್?
वो क्यों? अरे बुक्स, अरे पूरे जितने भी क्लासेस है ना, जितने भी टीचर्स है ना, उन टीचर्स के हेड को दिया है, समझ लो, वाइस प्रिंसिपल समझ लो।
ये मम्मी।
ये तो कुछ भी नहीं है, 10 कॉपी है, 10, टोटल 10।
बस बस 10 कॉपी। अब मेरी भी 10 ही कॉपी।
एक, दो, तीन, चार, पाँच, छः और एनसीईआरटी खरीदनी है मुझे।
ಅಂದ್ರೆ ಈಗ 3000 ಕೊಟ್ಟರು ಭೀ ಅವ್ರಿಗೆ ಇನ್ನ ರೊಕ್ಕ ಕೊಡಬೇಕು.
छोड़, मेरी कॉपी छोड़, मेरी कॉपी छोड़।
मैं देख लूँ।
ಸ್ಟಾರ್ಟ್ ಐತ್ ನೋಡ್ರಿ ಇವ್ರ ಜಗಳ ಈಗ.
छोड़।
मैं नहीं छोड़ूंगा।
chiku.
दे रहा हूँ, दे रहा हूँ।
छोड़ दे, फिर मैं बोलूंगा।
ಇದು ನೋಡ್ರಿ ಗೈಸ್, ಇದು ಮ್ಯಾಥ್ಸ್.
ಚಿಕ್ಕಿನ ಭಾಳ ನಡ್ದದ್ರಿ, ಅವ್ರ ಪಪ್ಪ ಕೈ ಹೊಡಸ್ಕೊತಾನ್ರಿ ಇವ ಪಕ್ಕ.
ಕಂಪ್ಯೂಟರ್.
ये देखो सारे हटना।
ಈಗ ಇನ್ನ ಎಷ್ಟ್ ಬುಕ್ ಉಳ್ದೋಣ ನೀನು?
ಇನ್ನ I card में।
ಇಷ್ಟು ಬುಕ್ ತಂದಿದೀವಿ, ಇಷ್ಟು ಚಂದ ಓದ್ತಿಲ್ಲ ನೀ?
हाँ। आधों का
ಈ ಸಲ ಏನು ಎಕ್ಸ್ಕ್ಯೂಸ್ ಹೇಳಿಲ್ಲ ಅಣ್ಣ ನಿಮ್ಮಿಬ್ಬರಿಗೆ.
इन आधों
ಈ ಸಲ ನಿಮ್ಮಿಬ್ಬರದು ಭಾಳ ಹೊಲಸಾಗ್ಬಿಡ್ತದ ನೋಡ್ ಮತ್. ಅದಕ್ಕ
काम ही नहीं है।
ತೋ ಭಾಯಿ, ಎದಕ್ ತೊಗೊಂಡ್ ಬಂದಿ ಇಷ್ಟೆಲ್ಲ ನೀ?
मैं नहीं करता उसमें काम, गंदा लगता है मुझे।
मम, अच्छा ये संस्कृत है।
हाँ, ये का देख लो, ये वैदिक है और ये मेरे दोस्त की है वो। और ये देखो, ओए हट जा। ये टोटल मेरी जो नॉर्मल कॉपी है वो टोटल 10 है। ये वैदिक मैथ्स है, ये योगा की है, ठीक है? और ये संस्कृत की है, ये हिंदी की है।
ये भी संस्कृत है।
हाँ।
ये भी
ये संस्कृत व्याकरण की, उस बार संस्कृत व्याकरण मिला, अच्छा हुआ, पिछली बार नहीं था। हाँ, ठीक है। और ये मैथ का बुक है, मैथ की बुक है। ये
I am arts का क्या हुआ?
नहीं रे, दूसरा है। ये उसकी ड्राइंग की है, ठीक है। ये कौन सी है? हिंदी ग्रामर हो गई। हाँ, ये हिंदी ग्रामर है। ये साइंस लैब मैनुअल है, लैब में करना है ये, इसमें जो भी है। ये कंप्यूटर है, ये मैथ्स की है जो लैब में करना है। ये इंग्लिश ग्रामर है और कुछ नहीं है।
और भी है।
ಈಸು.
हाँ।
ये तो होता ना अपने।
Very good.
2, 8, 9, 10, 11, 12, 12 books, 10 copy.
यानी कि 10, 11, 12, 13, 14, नहीं, नहीं।
अभी एक और है, अभी और दो है, लेकिन मुझे नहीं।
ಮತ್ತೆ ಇನ್ನ NCERT ದಿಸು ತೊಗೋಬೇಕೇನು?
हाँ, NCERT तो अभी और दो है स्कूल में, लेकिन मुझे वो नहीं लेनी।
18,
इंटरेस्ट नहीं है। मैम ने बोला अगर लेना तो ले लो, बहुत कम बच्चों, मुझे नहीं लेना। लेते ना तो फालतू।
ನೋಡ್ರಿ, ಇಷ್ಟು ಬುಕ್ ಕೊಡ್ಸಿವಿ, 3000 ರೂಪಾಯಿ ಕೊಟ್ಟಿದ್ದವನಿಗೆ ನಾ ಬೆಳಗ್ಗೆ ಎಲ್ಲ ತಗೋಣ, ನಿಂಗೆ ಏನೇನು ಬೇಕಂತ. ಮತ್ತಿನ್ನ ಎರಡು ಬುಕ್ ಬಿಟ್ಟು ಬಂದಾನ. ಮತ್ತಿನ್ನ NCERT book ಖರೀದಿ ಮಾಡ್ಬೇಕ್ರಿ ನಾವು.
ಅದಕ್ಕ ಅವು ಬೇರೆ ಬುಕ್ ಅವ.
ಮತ್ತೆ ಡೈರಿಗೆ ಬೇರೆ ರೊಕ್ಕ ಕೊಡ್ಬೇಕಂತ್ರಿ, ID ಕಾರ್ಡಿಗೆ ಬೇರೆ ರೊಕ್ಕ ಕೊಡ್ಬೇಕಂತ್ರಿ, ಪ್ರತಿಯೊಂದಕ್ಕೆ ಬೇರೆ ಬೇರೆ ರೊಕ್ಕ ಅಂತಂದ್ರೆ ನಾವ್ ಎಲ್ಲಿ ತರ್ಬೇಕು? ಆಲ್ರೆಡಿ ಅವ್ರ ಪಪ್ಪ 20,000 ರೂಪಾಯಿ ಕಟ್ಟ್ಯಾರ.
है, उसके भी सामान दिला दो।
हाँ, मेरे को भी एक्टिविटी के लिए चाहिए।
पैसा वसूल।
पैसा वसूल।
ನಾಳೆ ಆಕ್ಟಿವಿಟಿ ಅದ ನೋಡ್ ಮಮ್ಮಿ, ಬುದ್ಧ ಪೂರ್ಣಿಮಾ ಅದಲ್ಲ, ಮಂಡೇ.
ಎಲ್ಲರೂ ಅಂತಾರ, ದೆಲ್ಲಾಗಿದ್ ಎಷ್ಟ್ ರೊಕ್ಕ ಗಳಿಸ್ತಾರ ಇವರು, 1 ರೂಪಾಯಿನೂ ಕೊಡಲ್ಲ ಮನಿಗೆ, ತಿಂದು ಉಂಡು ಹೆತ್ ಬಿಡ್ತಾರ ಇವರು ಅಂತಂತಾರ.
आज क्या डेट?
ತಿಂಗಳ ಖರ್ಚನೇ ಅದ ರೀ ಇವ್ರದ್ದು ಇಬ್ಬರದು 15,000 ರೂಪಾಯಿ.
ಇವತ್ತು ಆರದ ಏಳದ?
ಹ್ಮ್?
ಆರದ ಏಳದ?
ಇವತ್ತು 9 ಅದ.
अरे मम्मी।
9 ಅದ ಇವತ್ತು?
कल मेरे को ना फर्स्ट एड बॉक्स ले जाना है।
9 ಯಾಕದ? ಆಮೇಲೆ ನೋಡಂ ಬಿಡು.
वो आज 8 है, आज 8 है।
ನಮ್ಮ ರೊಕ್ಕ ಎಲ್ಲಿ ಹೋತಾವ ಅಂದ್ರೆ ಇಲ್ಲಿ ಹೋತಾವ ನೋಡಿ. ಬರಂತ ಒಂದು 40-50 ಸಾವಿರ ರೂಪಾಯಿ ಪಗಾರದಾಗ ಏನು ಮಾಡ್ಬೇಕು? 15 ಇವ್ರಿಗೆ ಹೋತದ, 10,000 ರೂಪಾಯಿ ನಮ್ಮ ಮನೆ ರೆಂಟ್ ಹೋತದ, ಸಂತೋಷ ಒಂದು 10 ಹೋತದ, ಮನಿಗೆ ಊಟ ತಿಂಡಿಗೆ ಒಂದು 10 ಹೋತದ, ಒಂದು EMI ಅದ ರೀ, ಅದಕ್ಕೊಂದು 10 ಹೋತವ. ಉಳಿತಾವ ಎಲ್ರಿ ರೊಕ್ಕ ಹೇಳಿ ನೋಡಮ್ರಿ.
8 ತಾರೀಕು.
ಮತ್ತು ಇನ್ನ ಜಗ್ಗಿ ಸಾಲನೂ ಅದ ರೀ ಫ್ರೆಂಡ್ಸ್ ನಮ್ಮದು. ಅಂದ್ರೆ ನಮ್ಮ ಅತ್ತಿ ಮಾವ್ರ ಸಾಲ ನಮ್ಗೇನು ಹುರ್ಸಿಲ್ರಿ, ನಮ್ಮ ಸ್ವಂತ ಆದಂತ ನಮ್ಮ ಶ್ರೀಮಾನ್ಯ ಶ್ರೀ ಶ್ರೀ ಸಂತೋಷ್ ಕುಮಾರ್ ಅವ್ರು ಮಾಡಿದಂಥ ಸಾಲ ಅದ ರೀ ಇದು.
ಡೇಟ್
ಬಿಸ್ನೆಸ್ ಮಾಡ್ದ, ಅದು ಮಾಡ್ದ, ಇದು ಮಾಡ್ದ, ಭಾಳಷ್ಟು ಆಗಿವ್ ಲಾಕ್ಡೌನ್ ಟೈಮ್ನಾಗ. ಎಲ್ಲ ತಪ್ಪು ಬಿಡ್ದು ರೀ ಅವೆಲ್ಲ.
ಸಂಡೇ ನೋಡ್ರಿ, ಒಂದು ಫೆಸ್ಟಿವಲ್ ಅದ ಸಂಡೇಗ, ಸಂಡೇ ಅಂಡ್ ಸ್ಯಾಟರ್ಡೆ ಒಂದು ಫೆಸ್ಟಿವಲ್.
पंचुल बादिया।
ಅದು ನಾನು ನೆನಪಾರಿ, ನನಗೆ ಗೊತ್ತದ, ನೀವು ಕಮೆಂಟ್ದಾಗ ಸಂಡೇ ಅಂಡ್ ಮಂಡೇಗ ಅದ.
कौन है पंचुल बादिया?
ಇಲ್ಲ, ಮಂಡೇ ಇಲ್ಲ, ಸ್ಯಾಟರ್ಡೆ ಅಂಡ್ ಸಂಡೇ ಅದ ಅದು ಫೆಸ್ಟಿವಲ್.
ಮತ್ತು ಇನ್ನ ಇವ್ರ ದಿನ ಟ್ಯೂಷನ್ ಫೀಸ್ ಕಟ್ಬೇಕ್ರಿ ನಾವು. 2 ತಿಂಗಳದ್ದು ಅದು ಕಟ್ಟಿಲ್ರಿ. ಅಂದ್ರೆ ಹೋದ ತಿಂಗಳದು ಈ ತಿಂಗಳು ಎರಡು ಕಟ್ಬೇಕ್ರಿ. ಈಗ ಬರೀ ಸ್ಕೂಲ್ ಸ್ಕೂಲ್ದೇ ಮಾಡ್ಲತ್ತೀವ್ರಿ. ಈ ಕಡ್ರಿ ನೀವು ಸುಟ್ಟಿ ತಗೋರಿ ಬಿಡ್ರಿ, ನಮ್ಮ ಅದು ಗೊತ್ತಿಲ್ಲ ಅವ್ರಿಗೆ. ಅದ್ರ ಫೀಸ್ ಮಾತ್ರ ಕಟ್ಲೇಬೇಕ್ರಿ. ಈ ಕಡೆ ಹಿಂಗೆ ಅದ ರೀ ಡೆಲ್ಲಿದಾಗ. ನಮ್ಮ ಕಡೆ ಹಂಗೆ ಇಲ್ಲ ನೋಡ್ರಿ ಈ ಕಡೆ. ಇವತ್ತ ನಾಳೆ ನೋಡ್ರಿ, ಹೊಲ ಮನೆ ಗಳಿಸೋದ್ನು ಒಂದೇ ಆಗ್ಬಿಟ್ಟದ್ರಿ, ಮಕ್ಳಿಗೆ ಓದ್ಸೋದ್ನು ಒಂದೇ ಆಗ್ಬಿಟ್ಟದ ನೋಡ್ರಿ. ಏನು?
ಮೋಟೆ ಕೋ.
ತೋ ನೋಡ್ರಿ, ಖರೆ ಅದ ಸುಳ್ಳದ ಒಂದ್ಸಲ ಕಮೆಂಟ್ನಾಗ ಹೇಳ್ರಿ, ಹೌದಿಲ್ರಿ? ಅವಾಗಿನಂಗೆ ಅಷ್ಟಷ್ಟು ಜನ ಅಷ್ಟಷ್ಟು ಮಕ್ಳಿಗೆ ಓದಿಸಿ ಬರ್ತೀವಿ, ಒಂದು ಒಳ್ಳೆ ವ್ಯಕ್ತಿ, ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಮಾಡ್ತೀವಿ. ಈಗ ಇವತ್ತ ನಾಳೆ ನಮಗೆ ಎರಡೆರಡು ಮಕ್ಳಿಗೆ ಸಾಕಕ್ಕ ಅಂದ್ರೆ ರಾಮಾಯಣ ಮಹಾಭಾರತ ಹೋಗ್ಲಕ್ಕ.
ಮಮ್ಮಿ, ಆಯ್ ಅಂದಿಳು, ಆಯ್ ಅವ್ರ ಟೈಮ್ದಾಗ ಮದ್ವೆ ಆತಿದ್ಲ, 500 ರೂಪಾಯಿದಾಗ ಮದ್ವೆ ಆದಿತ್ತು ಪೂರಾ.
ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನದ ಅಂದ್ರೆ ಬಿಸಿ ಬಿಸಿ ನೋಡ್ರಿ, ಈಗ ಚಪಾತಿ ಮಾಡೀನಿ. ಮತ್ತಂದ್ರೆ ನೋಡ್ರಿ, ಈಗ ಮಾನ್ಕೆ ಶ್ರೀಕರ್ಣಿ ಮಾಡೀನಿ. ಮತ್ತು ಬೆಳಗ್ಗೆ ಮಾಡಂತ ನೋಡ್ರಿ ಟೊಮೆಟೊ ಚಟ್ನಿ. ಇದ್ರಾಗ ಉಪ್ಪು ಬುಕ್ಕುಳ ಆಗ್ಯದ ಸ್ವಲ್ಪ ರೀ, ನಾವ್ರೆ ಹಚ್ಕೊಂಡು ಉಂಡೀವಿ.
मैंने बोला।
ಮತ್ತಂದ್ರೆ ಬ್ಯಾಳಿ ಸಾರು ಅದ ರೀ, ಮತ್ತಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ್.
टमाटर की चटनी है।
ಹ್ಞೂ, ನಿಮ್ಮ ದೋಸ್ತ್ ಕೇಳತ್ತಿದ್ದು ಏನದ ಅಂತ.
भाई, क्यों खाना?
ಈ ಕಡೆನವ್ರಿಗೆ ಇದು ಭೀ ಗೊತ್ತಿಲ್ಲ ಅಂದ್ರೆ ಏನು ಹೇಳ್ಬೇಕ್ರಿ, ಹೇಳಿ ನೋಡಮ್.
और रुको, अभी बोल रहा हूँ, वो मेरे बुक को मार रहा था, फट जाएगा।
ऐसा नहीं करते बेटा।
ऐसे ऐसे कौन कर रहा था बुक पे?
ऐसे तो कर रहा था।
हाँ, तो वो फट सकता है।
Oh my.
हाँ, छू भी नहीं।
ಹಂಗೆ ಮಾಡಬಾರ್ದು ಸರಸ್ವತಿ. ಚಂದ ಇಜ್ಜತ್ಲಿದಕ್ಕೆ ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಇಡು ಅಲ್ಲಿ, ನೀಟಾಗಿಡು, ನೀಟಾಗಿಡು. ಬಾ, ಊಟ ಮಾಡು.
ಕೈ ತಕ್ಕೋ, ಕೈ ತಕ್ಕೊಂಡು ಬಾ. ಬರೀ ಊಟ ಮಾಡಮಿ.
ಊಟ ಮಾಡಮಿ.
ಈಗ ನೋಡ್ರಿ, ಊಟ ಮಾಡಕತ್ತೀವಿ. ಇವಾಗ ಸ್ವೀಟ್ ಕಮ್ಮಿ ತಿತ್ತ ಅನ್ನೋದಕ್ಕೆ ಒಂದ್ ಈಗ ಮಾನ್ಕೆ ಶ್ರೀಕರ್ಣಿ ಕಮ್ಮಿ ಹಾಕಿನಿ ನಾನು, ಕಮ್ಮಿ ಯಾಕೆ ಹಾಕಿದಿ ಅಂತ ನೋಡಿ.
ಮೊದಲನೇ ಅದು ತಿನ್ನು, ಆಮೇಲೆ ಸಿಗ್ತದ. ವೇಸ್ಟ್ ಕರೆಗಾ आपको देगा ये थोड़ा खा के।
ಚಪಾತಿ ಇರ್ಬೇಕು.
ಇದು ಮಾನ್ಕೆ ಶ್ರೀಕರ್ಣಿ ಚಪಾತಿ ಸೂಪರ್ ಆಗ್ಯದ. ಏನೋ ತಿಂದಿರೋರಿಗೆ ಸೂಪರ್ ಆಗ್ಯದ ಇದು. ಸಾರಿ, ಏನೋ ಕೇಳ್ಬೇಕಂದ್ರೆ ಏನೋ ಕೇಳಿದ್ದು. ಟೊಮೆಟೊ ಚಟ್ನಿ ಚಂದಾಗಿತ್ತು, ಚೆನ್ನಾಗಿತ್ತು. ಅದು ಸ್ವಲ್ಪ ಉಪ್ಪು ಅನ್ಸಿತ್ರಿ ನನಗೆ, ನಾ ಉಪ್ಪು ಕಮ್ಮಿ ತಿಂತೀನಲ್ಲ.
ನಮ್ಮ ಆಯಿ ಮಾರ್ನಿಂಗ್ ಶಿಕಣಿ ಮತ್ತು ಚಪಾತಿ, ಅಯ್ಯೋ ಮಜಾನೇ ಬೇರೆ.
ಆಯ್ ನಂಗೆ ಯಾರು ಮಾಡಲ್ರಿ. ನಮ್ಮ ಆಯಿ ಬೆಸ್ಟ್ ಶೆಫ್ ಅಲ್ಲ, ಮಮ್ಮಿ भी ಮಾಡ.
ಇವರು ಇವ್ರದಾಯ್ದು ಹೇಳ್ತಾರೆ, ಸಂತೋಷ ಅವ್ರದಾಯ್ದು ಹೇಳ್ತಾನ್ರಿ.
ಯಾಕೆ ಮರಿ ಪಡ್ದಾದಿ?
ನನ್ನ ಮೊಮ್ಮಕ್ಕಳು ನಂದು ಹೇಳ್ತಾರೆ ತಗೋ. ನೋಡ್ರಿ, ಈಗ ಮಾನ್ಕೆ ಶ್ರೀಕರಣಿ ಮತ್ತಂದ್ರೆ ಎರಡು ಚಪಾತಿ ಅದಲ್ರಿ, ಶಿವನ್ಯ ಕೊಡ್ಲಕತ್ತೀನಿ ನಾನು.
ಈಗ ಚಲೋ ಓದ್ರಿ. ಏನು chiku, ಬಿಲ್ಕುಲ್ ಚಾವು ಅದು ಮಾಡಕ್ಕೆ ಹೋಗ್ಬೇಡ್ರ. ಹಾಂ ಮಿಕ್ಕು, ಮ್ಯಾಮ್ ಏನು ಹೇಳ್ತಾ ಅದು ಕೇಳಿ ನೋಡು. ಮನ್ಕೊಂಡಿರಿ ಈಗ, ಮಕ್ಕೊಂಡಿದಾರ. ಈಗ ಇಬ್ರು ಟ್ಯೂಷನ್ಗೆ ಹೋಗ್ಲತ್ತಾರ. ಏನು chiku, ಕೆಲ್ಸತ್ತದಿಲ್ಲ? ಚಲೋ ಹೋರಿ ಇಬ್ರು. ಬಾಯ್ ಬಾಯ್ ಬಾಯ್. ನೋಡ್ರಿ, ಮೂರು ಜನ ಮಕ್ಕೊಂಡ್ಬಿಟ್ಟಿದ್ವಿ. ಈಗ ನೋಡ್ರಿ, ಅವ್ರಿಬ್ರು ಟ್ಯೂಷನ್ಗೆ ಹೋದ್ರು. ಅವ್ರಿಬ್ರಿಗೆ ರೆಡಿ ಮಾಡಿಕೊಟ್ಟ ಮುಖದು ತೊಗೊಂಬಂದ್ರು ಅವರು. ಅವ್ರ ಪಪ್ಪಾನು ನೋಡ್ರಿ, ಏನೋ ಆಫೀಸ್ನಾಗೆ ಇದ್ದೀನಿ, ಇಂಟರ್ವ್ಯೂ ಕೊಡ್ಲತ್ತೀನಿ ಅಂದ್ರೆ ಮತ್ತೆ ಬರ್ಲಕ್ಕೆ ಲೇಟ್ ಆಗ್ತದ ಅಂತಂದ್ರೆ ಯಾಕಾಗಲ್ಲಕ್ಕ ಅಂತ ಸುಮ್ಮನೆ ಕೂತು ಬಿಟ್ಟೀನಿ ನೋಡ್ರಿ ನಾ. ಈಗ ಏನು ಮಾಡ್ತೀನಿ, ಇಷ್ಟು ಬಟ್ಟೆ ಮಡಿಸ್ತೀನಿ ರೀ ಫ್ರೆಂಡ್ಸ್. ಈಗೇನು ಯಾವುದೇ ಕೆಲಸ ಏನಿಲ್ಲ ನಂದು. ಈಗ ಬಡ ಬಡ ಬಟ್ಟೆ ಮಡಿಸಿಬಿಡ್ತೀನಿ ನೋಡ್ರಿ. ಈಗ ನಮ್ದು ಇಬ್ರು ಸಾಬರ್ ಈಗ ಟ್ಯೂಷನಿಂದ ಬಂದಾರ. ತೋರಿ ಸ್ವಲ್ಪ ಹಶು ಆಗ್ಯದ ಮಮ್ಮಿ ಅಂದರು. ತೋರಿಗೆ ಅನ್ನ ಸಾರು ಹಾಕ್ಕೊಟ್ಟೀನಿ. ಮತ್ತಂದ್ರೆ ನೋಡಿ ಅವಲಕ್ಕಿನೂ ಹಾಕ್ಕೊಟ್ಟೀನಿ ಅವ್ರಿಗೆ, ಪೇಪರ್ ಅವಲಕ್ಕಿ. ತೋ ಈಗ ಆರಾಮ್ಸೆ ಇಬ್ರು ತಿನ್ರಿ. ತಿನ್ಕೆಸಂದ್ರೆ ಹೋಮ್ವರ್ಕ್ ಮಾಡ್ಕೊರ್ ಮಮ್ಮ, ನಾ ಕೆಲಸ ಮಾಡ್ಕೋತೀನಿ ಉಳ್ಕಿದ್ದು. ಓಕೆ? ಹಾಂ, ಚಲೋ ತಿನ್ರಿ.
इस पे आप नाम लिख दो, हेल्प कर दो थोड़ी।
ನನ್ನ ಕೆಲಸ ಅವ ಈಗ ನನ್ನ ಜಗ್ಗಿ, ನೀ ಕೆಲಸ ಮಾಡಿ ನಿಂದಿನಿ.
अरे एक, दो, तीन।
ಇಲ್ಲ.
अरे आधों में लिखा हुआ है मैंने नाम।
ನೀ ಬರಿ, ನಿನ್ನ ಹೆಸರು ನೀ ಬರಿ, ಎಲ್ಲ ನೀ A to Z ಬರಿ. ಇಲ್ಲ, ಜಲ್ದಿ ಬರಿ. ಈಗ ನೋಡ್ರಿ, ಈಗ ಇಬ್ರು ಈಗ ಓದ್ಕೋತ ಕೂತಾರ ನೋಡ್ರಿ, ಹೋಮ್ವರ್ಕ್ ಮಾಡ್ಲಕತ್ತಾರ ಇಬ್ರು ಕಲ್ತಿಗೆಸಿನ. ಸೊ ಈಗ ಇಬ್ರು ಸಾಬಾರ್ದಿ ಕೆಲಸ ಅಲ್ಲಿ. ಮಾರ್ಕರ ಆಯ್ತು, ಯಾಕಲ್ತು, ಜಲ್ದಿ ಬರೀರಿ ನೀವು ಪೈಲ. ಈಗ ಇವು ಏನು ಬುಕ್ಸ್ ಅವಲ್ರಿ, ಇವೆಲ್ಲ ತೆಗೆದು ಬಿಡ್ತೀನಿ ರೀ ಇವೆಲ್ಲ ಬುಕ್ಗಳು. ನೋಡ್ರಿ, ನಾ ಈಗ ಭಾಂಡೆ ತೊಳಿಲಿಕತ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನಾಲಿದ್ದು ಭಾಳ ಬ್ಲಾಕ್ ಬ್ಲಾಕ್ ಆಗ್ಲಕತ್ತದ. ಯಾವ ದಿನ ಸಂತೋಷ್ ಮನೆಗೆ ಇರ್ತಾನಲ್ರಿ, ಆ ದಿನ ನಾಲಿದೆಲ್ಲ ಸಾಫ್ ಮಾಡಿಸ್ಬೇಕು ರೀ. ಅದು ಡ್ರೈನ್ ಕ್ಲೀನ್ ಹಾಕ್ಲತ್ತೀವಿ, ಎಲ್ಲ ಮಾಡ್ತೀವಿ, ಅಂದ್ರೆ ಭೀ ಏನು ನೀರಿನ ಒಟ್ಟ ಇಶ್ಯೂನೇ ಕಮ್ಮಿ ಆಗಲ್ಲಾಗ್ಯದ. ಅದಕ್ಕೆ ಒತ್ತಾಟೆ ತಿಕ್ಲತ್ತೀನಿ ಭಾಂಡೆ. ನೀರು ಬಂದ್ರೂ ಒತ್ತಾಟೆ ಸಾಫ್ ಮಾಡಕ್ಕೆ ಬರ್ತದಲ್ಲ ಅಂತ. ಈಗ ಇವಿ ಸವ ಅಲ್ಲಿ ಸೈತು. ಈಗ ಇಲ್ಲಿ ನೋಡ್ರಿ, ನಾ is ಗಂಗಳವ ಈ ಜನ ಕುಕ್ಕರ್ ಬೊಗಣಿ ಫುಲ್ ಭಾಂಡೆನೇ ಭಾಂಡೆ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಜಲ್ದಿ ಜಲ್ದಿ ಭಾಂಡೆ ತೊಳೆದು ಏನು ಮಾಡ್ತೀನಿ, ಇನ್ನೂ ಸಾರು ಅದ ರೀ ಫ್ರೆಂಡ್ಸ್, ಮತ್ತು ಇನ್ನು ಟಮಾಟೆ ಚಟ್ನಿನೂ ಉಳ್ಕೊಂಡ್ಬಿಟ್ಟದ. ಇವ್ರನ್ನೂ ಅಷ್ಟೊಂದು ಹಶು ಇರಲ್ಲ ತಾನೆ ಹೆಂಗೆ. ಇನ್ನು ಈಗ ಟ್ಯೂಷನಿಂದ ಬಂದು ಅನ್ನ ಸಾರು ಅದು ಉಂಡಾರಿ ಇವರು. ನಾನು ಅವ್ರಿಗೆ ಸ್ವಲ್ಪ ಅವಲಕ್ಕಿ ಚುಡ್ಬಾ ತಿಂದಿನಿ, ಅವರು ತಿಂದರು, ನಾನು ತಿಂದೆ. ಅವ್ರ ಪಪ್ಪನೂ ಏನೋ ಬರ್ಲಕ್ಕೆ ಲೇಟ್ ಆಗ್ತದ ತಲತ್ತಾರ. ಅವ್ರದಂತೂ ಹೊರಗೆ ಆಗಿರ್ತದೆ ಊಟ ದೋಸ್ತರ ಜೊತೆನೆ. ಸೊ ನಾವೇನು ಮಾಡ್ತೀವಿ, ಹೆಂಗೆ ಸಾರದ ಎಲ್ಲ ಅಲ್ಲಿ ಒಂದಿಷ್ಟು ಬಿಸಿ ಬಿಸಿ ಅನ್ನ ಮಾಡ್ಕೇಸಿಂದ ಬಿಟ್ಟು ಬಿಡ್ತೀನಿ ರೀ ಫ್ರೆಂಡ್ಸ್. ಜಾಸ್ತಿ ಏನು ಮಾಡಂಗಿಲ್ಲ, ಉಳ್ಕಿದ್ದು ಕೆಲಸ ಮಾಡ್ಕೊಳ್ತೀವಿ. ಡೆಲ್ಲಿದಾಗಿದ್ರೆ ಹಿಂಗೆ, ಊರಾಗಿದ್ರೆ ಹಂಗೆ. ನೋಡ್ರಿ, ಈಗ ಇವ್ರಿಬ್ಬರಿಗೆ ಓದ್ಸಕತ್ತೀನಿ ರೀ. ಭಾಂಡೆ ಎಲ್ಲ ಚಂದನತ್ತ ನೀಟಾಗಿ ತೊಳೆದು ಕೇಸಿನ ಸಿಂಕ್ ಎಲ್ಲ ಸಾಫ್ ಮಾಡಿ ಬಂದೀನಿ, ಕಟ್ಟಿನೂ ಸಾಫ್ ಮಾಡಿ ಬಂದೀನಿ. ಇವ್ರಿಬ್ರು ಭಾಳ ಜಗಳ ಆಡ್ಲಕತ್ತೀರಿ, ಇಷ್ಟು ಸಾಕ್ ಮಾಡಿ ಇಟ್ಟಿರ್ತಾರೆ, ಇಷ್ಟು ಜಿದ್ ಮಾಡೋದು ಕಲ್ತಾರ ಇವ್ರಿಬ್ರು ರೀ ಜಗ್ಗಿ.
ಹೆಸರು ಯಾರು?
ಇಬ್ರು ಜಗಳ ಆಡ್ಲತ್ತೀರಿ ಕೈ ಕೈ ಹಿಡ್ಕೊಂಡು.
ಇಬ್ರು ಎಲ್ಲಿ ಜಗಳ ಆಡ್ಲತ್ತಿದ್ರು?
ಕೈ ಕೈ ಹಿಡ್ಕೊಂಡು ಜಗಳ ಆಡತ್ತೀರಿ.
Good boy.
ಈಗ ಜಮ್ ಅಂತ ಬೀಳ್ತಾರ ನೋಡಿ, ಇಬ್ರು ಜಗಳ ಆಡತ್ತಿದ್ರಿ ನಾ ಇನ್ನಗಡೆ ಬಂದಾಗ ಕೈ ಕೈ ಹಿಡ್ಕೊಂಡು ಜಗಳ ಆಡಲ್ಲ.
मैं तो हाँ बोल रहा हूँ. ಹೊಡ್ಲಿತ್ತಿದೀವ, ಹೊಟ್ಟಿ ಹೊಡೆದ.
ಇವನ.
ಹಿಂಗ್ ಹಿಂಗ್ ಕೈ ಹಿಡೋದಕ್ಕೆ.
ನೋಡ್ರಿ, ಈ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ಮತ್ತೆ ಸುಮ್ಮನೆ ಹೊಡಸ್ಕೋತೀರಿ ನೋಡಿ ಈಗ ಇಬ್ರು. ಅದಕ್ಕೆ ಅವ್ರು ಮುಂದೆ ಕುಂತು ಬಿಟ್ಟಿರಿ, ನಂದೇ ಕೆಲಸ ಹೋಗಲ್ಲಕ್ಕಪ್ಪಲ್ಲ. ಇವ್ರಿಗೆ ಓದಿಸ್ತೀನಿ ರೀ. ಇವ್ರಿಗೆ ಭಾಳ ಚೌ ಆಗ್ಬಿಟ್ಟಾರ ಇವ್ರು.
ಫ್ರೆಂಡ್ಸ್, ಈಗ ಮಮ್ಮಿ ಅನ್ನಕ್ಕೆ ಇಟ್ಟಾಳ ನೋಡ್ರಿ.
ಅನ್ನಕ್ಕೆ ಇಟ್ಟಿನಿ ಮತ್ತು ಟೊಮೆಟೊ ಒರ್ಸಿಟ್ಲತ್ತೀನಿ ರೀ. ಇದ್ರಾಗ ಒಂದ್ ಎರಡು ಟೊಮೆಟೊ ಖರಾಬ ಬಿಟ್ಟಿವು. ತೊಳೆದಿಟ್ಟಲ್ರಿ ತೋ ಟಮಾಟರ್ ಖರಾಬ ಆಗ್ಬಿಡ್ತಾವ್ರಿ. ಹಂಗಂತ ಕೇಸ್ ಏನು ಮಾಡ್ಲತ್ತೀನಿ, ಇದಕ್ಕೆ ಒರೆಸಿಡ್ಲತ್ತೀನಿ. ಅಡುಗೆ ಮಾಡೋ ಟೈಮ್ನಾಗ ಏನು ಮಾಡ್ತೀನಿ ರೀ, ತೊಳೆದ ಕೇಸ್ ಏನಾರ ಮಾಡ್ತೀನಿ. ಹಿಂಗೆ ತೊಳೆದಿಟ್ಟವಲ್ರಿ, ಜಲ್ದಿ ಟಮಾಟರ್ ಖರಾಬ ಆಗ್ಬಿಡ್ತಾವ್ರಿ ಇವು. ಅವಾಗೆ ತರ್ತೀವಲ್ರಿ ತಾಜಾ ತಾಜಾ, ಅವಾಗೆ ಚಂದ ತೊಳೆದ ಕೇಸ ಒರೆಸಿಡ್ಬೇಕು. ಈಗ ಅರ್ಧಂಬರ್ಧ ಪೂರ ಇವು ತಣ್ಣಗಾಗ್ಬಿಟ್ಟಾವ, ಈಗ ಇದು ಹಾಳಾಗ್ಬಿಡ್ತಾವ್ರಿ. ಇಲ್ಲಂದ್ರೆ ಇವು ಊರಿನಿಂದ ತಂದಿ ಟಮಾಟರ್ ಅವ ನೋಡ್ರಿ, ನಮ್ಮ ಚೌಡಾಪುರ ಸಂತೆಗಿನ ಟಮಾಟರ್ ಅವ ರೀ ಇವು. ಟಮಾಟರ ಈಗ ಕಬ್ಬು ಮೆಣ್ಸಿಕಾಯಿ ಎಲ್ಲ ಇವಿಷ್ಟು ಈಗ ತೊಳೆದ ಕೇಸಿನ ಚಂದ ಇಡ್ಬೇಕ್ರಿ ಇವು.
ಫ್ರೆಂಡ್ಸ್, ಈಗ ಮಮ್ಮಿ ಕ್ಯಾಪ್ಸಿಕಮ್ ಹೋಗ್ಲತ್ತಾಳ. ಏ ಟಬ್ ಮೆಣಸಿಕಾಯಿ, ಸಾರಿ, ಟಬ್ ಮೆಣಸಿಕಾಯಿ. ಮಮ್ಮಿ, ಟಬ್ ಮೆಣಸಿಕಾಯಿ ಯಾಕಂತಾರ? ಟಬ್ ಅದ ಇದು ಒಳಗಿನ.
ಇದ್ರಾಗ ಫ್ಯಾಟ್ ಜಾಸ್ತಿ ಅದಲ್ಲ, ಅದಕ್ಕೆ ಟಬ್ ಅಂತಾರೆ.
ಅಚ್ಚಾ, ತುಂಬ.
ಮೀನ್ಸ್ ಅದು ಹಿಂಗ್ ಫ್ಯಾಟ್ ಅಲ್ಲ, ಇದು ಉಬ್ಬಿದಲ್ಲ ಅದಕ್ಕೆ.
ಅಚ್ಚಾ.
ಹೋಳಿ ಇವಿಷ್ಟು ಮೆಣಸಿನ್ಕಾಯ್ದು ಕಡಿಬೇಕು ಕೇಸಿನ.
ಪುಚ್ಚಿ ಪುಚ್ಚಿ.
ನೋಡಿ ಫ್ರೆಂಡ್ಸ್, ಈಗ ಟಬ್ಬು ಮೆಣ್ಸಿಕಾಯಿನೂ ಹೋಳ್ಕೊಂಡ್ಬಿಟ್ಟಿನಿ. ಇವು ಮೆಣ್ಸಿಕಾಯಿನೂ ಚಂದನತ್ತೆ ಕಡ್ದು ಕೇಸಿ ಇಟ್ಬಿಟ್ಟಿನಿ. ಈಗ ಇದಕ್ಕೆ ಫ್ರಿಜ್ನಾಗ ಇಟ್ಬಿಡ್ತೀನಿ ಇವು ಎಡ್ಡು ಕೈಗೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕಸ ಹೊಡಸ್ಲತ್ತಾಳ. ನಮ್ಮ ಮಿಕ್ಕಿ ನೋಡ್ರಿ. ಅಂಕಲ್ ಜಿ ನಮಸ್ತೆ.
ಅಂಕಲ್ ಜಿ.
ನೋಡ್ರಿ, ನಮ್ಮ ಮಿಕ್ಕಿ ರಬ್ಬರ್ ಹಂಗ ಒಕ್ಕಾಟ ನೋಡ್ರಿ. ಇಜ್ಜತ್ತಿಲ್ಲ ಅದಕ್ಕ.
ಏ.
ಮಮ್ಮಿ ಕಸ ಹೊಡಸ್ಲತ್ತಾಳ ನೋಡ್ರಿ.
ಅಲ್ಲಿ ನೋಡ್ರಿ, ಆ ಕಡೆ ತೋರ್ಸಲ್ಲ, ಎಷ್ಟು ನೀಟ್ ಐತಿ ನೋಡಿ.
ನಾ ಮಾಡಿ ನೋಡ್ರಿ ಎಲ್ಲ.
ಎಲ್ಲ ನಾ ಮಾಡಿ.
ಹಾ.
ಇಟ್ಟು ನೀನೇ ಮಾಡಿ, ನೀನೇ ಮಾಡಿದೆ ಹೇಳ್ತೀನಿ.
ಹಾ. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಇಲ್ಲಿ ನೋಡ್ರಿ, ಏನಂತ ಬಟ್ಟಿ ಒಗ್ಲಿತ್ತಾಳ ನೋಡ್ರಿ, ಹಿಂಡ್ಲತ್ತಾಳ.
ಹಿಂಡ್ಲತ್ತೀನಿ ನಾನು. ನೆನೆ ಇಟ್ಟಿದ್ದೇವ್ರಿ. ಸೊ ಈಗ ಸರ ಸರ ಇವಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಹಿಂಡಿ ಬಿಡ್ತೀನಿ ರೀ ನಾ ಜಲ್ದಿ ಜಲ್ದಿ.
ಕ್ಯಾ ಚಹಿಯೆ?
ನೋಡ್ರಿ ಫ್ರೆಂಡ್ಸ, ಒಂದು ಜನ, ಒಂದು ಅಣ್ಣ ಮತ್ತು ಭಾಳ ಜನ ಕೇಳಕತ್ತೀರಿ. ತೋ I think ಅಣ್ಣ ಹೊಸ್ದಾಗ ನನ್ನ ಬ್ಲಾಗ್ ನೋಡಂಗೆ ಕಾಣಿಸ್ತಾರೆ. ಭಾಳ ಜನ ನಂಗೆ ಯಾವಾಗ್ಲೂ ಕೇಳ್ತೀರಿ, ಯಾಕ್ರಿ ನಿಮ್ಮ ಅತ್ತಿ ಮಾವನ ಬಗ್ಗೆ ಅಷ್ಟೇ ಹೇಳ್ತೀರಿ? ಹಂಗೆ ಮಾಡ್ಬೋದು ಸುಮ್ಕೊಂಡು. ನಿಮ್ಮ ಅತ್ತಿ ಮಾವ, ನಿಮ್ಮ ಗಂಡ ಮಕ್ಳ ಬಗ್ಗೆ ಅಷ್ಟೇ ಹೇಳ್ತೀರಿ, ನಿಮ್ಮ ಮಮ್ಮಿ ಪಪ್ಪ ಬಗ್ಗೆ ಯಾಕೆ ಹೇಳಂಗಿಲ್ಲ ರೀ ಅಂತ ಕೇಸೇನ. ನನಗೂ ನಮ್ಮ ಮಮ್ಮಿ ನಮ್ಮ ಪಪ್ಪ ಹರ ರೀ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಅತ್ತಿ ನಮ್ಮ ಮಾವಾಗ ಮತ್ತು ನಮ್ಮ ಮಮ್ಮಿ ನಮ್ಮ ಪಪ್ಪಾಗೆ ಯಾವಾಗ್ಲೂ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ನಾಲ್ಕು ಜನಕ್ಕೆ ಅವ್ರು ಯಾವಾಗ ಭೀ ಚಂದ ಇರಬೇಕು ಅವರು ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಭಾಳ ಜನಕ್ಕೆ ಗೊತ್ತದ ರೀ ನಮ್ಮದು ಲವ್ ಮ್ಯಾರೇಜ್. ಮಿಕ್ಕು ಸುಮ್ ಕುಂದ್ರ, ಮತ್ತೆ ಅಲ್ಲಿ ಸಿಡ್ಲಿತ್ತದ. ಭಾಳ ಜನಕ್ಕೆ ಗೊತ್ತದ ಅಲ್ರಿ ನಮ್ಮದು ಲವ್ ಮ್ಯಾರೇಜ್ ಅಂತ ಕೇಸಿನ. ತೋ ನಮ್ಮದು ಇಂಟರ್ ಕಾಸ್ಟ್ ಮ್ಯಾರೇಜ್ ಅದ. ನಾವು ಲಂಬಾಣಿ ಇದ್ದೀವಿ, ಇವರು ತಳವಾರರ ನೋಡ್ರಿ ಫ್ರೆಂಡ್ಸ. ತೋ ಹಿಂಗೆ ಕಬ್ಬಲ್ಗಿರ್ದಾಗ ಬರ್ತದಲ್ರಿ, ಅದು ಅದ ರೀ. ತೋ ಹಂಗಂತ ಕೇಸಿಂದ್ರ ಈಗ 14 ವರ್ಷ ಐತ್ರಿ ಈಗ ನಮ್ಮ ಮದುವೆಯಾಗಿ. ಮೇ 5ಕ್ಕೆ ನಮ್ದು ಆ್ಯನಿವರ್ಸರಿ ಇತ್ತಲ್ರಿ. 14 ಮುಗಿದು 15 ಸ್ಟಾರ್ಟ್ ಐತೆ ನೋಡ್ರಿ. ಇನ್ನವರೆಗೂ ನಾನು ಮನೆಗೆ ಹೋಗಿಲ್ಲ. ನನಗೆಲ್ಲ ನಮ್ಮ ಮಮ್ಮಿ ನಮ್ಮ ಪಪ್ಪ ಎಲ್ಲ ಕರೀತಾರೆ, ಬಾವ ಹೋಗವ ಎಲ್ಲ ಮಾಡಂತ ಕೇಸಿನ. ಬಟ್ ನಮ್ಮ ಅಣ್ಣ ತಮ್ಮದವ್ರು ನನಗೆ ಯಾರೂ ಮಾತಾಡಂಗಿಲ್ಲ. ನನಗೂ ಇಬ್ಬರು ತಮ್ಮದವ್ರು ಅರ ರೀ, ಒಬ್ಬ ತಂಗಿ ಹಳ ಎಲ್ಲ ಅದ. ನಂದು ಬರ್ಕು ದೊಡ್ಡ ಫ್ಯಾಮ್ಲಿ ಅದ. ಪಪ್ಪದವ್ರು ಐದು ಜನ ಅಣ್ಣ ತಮ್ಮದವ್ರ. ನೀವು ಕೇಳಕತ್ತೀರ ಅಂತ ಹೇಳತ್ತೀನಿ. ನಮ್ಮದು ಭಾಳ ಜಗ್ಗಿ ದೊಡ್ಡ ಫ್ಯಾಮ್ಲಿ ಅದ ರೀ, ಜಾಧವ್ ಫ್ಯಾಮ್ಲಿ. ಬಟ್ ನಮ್ಮ ಮಮ್ಮಿ ನಮ್ಮ ಪಪ್ಪ ಮಾತಾಡ್ದಾರ್ರಿ ಅಂತ ಆಗಲ್ರಿ, ಎಲ್ಲರೂ ಮಾತಾಡ್ಬೇಕು, ಅವಾಗೆ ಎಲ್ಲ ಒಂದಾಗ್ತದ, ಹೌದಲ್ರಿ? ತೋ ನಾವೇನು ನಮ್ಮಲ್ಲಿ ರೊಕ್ಕ ಇಲ್ಲ ಅಂತ ಯಾರು ಮಾತಾಡಲ್ಲೋ, ಏನೋ ಬಡವರಿದ್ದೀವಿ ಅಂತ ಮಾತಾಡಲ್ಲೋ, ಅವ್ರಿಗೆ ಏನಾನು ಸಿಟ್ಟದಾನೋ ಅದಕ್ಕೆ ಮಾತಾಡಲ್ಲೋ, ಎದಕ್ಕೆ ಮಾತಾಡೋಲ್ಲ ನನಗಂತೂ ಗೊತ್ತಿಲ್ಲ, ಅದು ದೇವರಿಗೆ ಗೊತ್ತಾ. ತೋ ಅವ್ರ ಪಾಡಿಗೆ ಅವ್ರು ಚಂದರ ರೀ ಫ್ರೆಂಡ್ಸ್, ನನ್ನ ಪಾಡಿಗೆ ನಾ ಚಂದ ಇದ್ದೀನಿ. ನನಗೆ ನಮ್ಮ ಮಮ್ಮಿ ನಮ್ಮ ಪಪ್ಪನಿಂತ ಅಷ್ಟೇ ನನಗೆ ಮತ್ಲಬ್, ಹೌದಿಲ್ಲ? ತಂದೆ ತಾಯಿನಿಂತ ಅಷ್ಟೇ. ತಂದೆ ತಾಯಿ ಇದ್ದರೆ ಎಲ್ಲ, ಇಲ್ಲಾಂದ್ರೆ ಯಾರು ಯಾರಿಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನಾವೇ ಅಲ್ಲಿ ನಮಗೂ ಇಬ್ಬರು ಮಕ್ಕಳಾರ, ಹೌದಲ್ರಿ? ಅವ್ರಿಗೆ ನಾವು ಆತೀವಿ, ನಾಳೆಗೆ ಅವ್ರವ್ರೆ ಅವ್ರಿಗೆ ಆಗ್ತಾರೋ ಆಗಲ್ಲೋ ಗೊತ್ತಿಲ್ಲ, ಹೌದಿಲ್ಲ? ತೋ ಹಿಂಗದ ನೋಡ್ರಿ ಫ್ರೆಂಡ್ಸ. ತೋ ನನಗೆ ಯಾವಾಗ ಭೀ ಬರೀ ನಮ್ಮ ತಂದೆ ತಾಯಿ, ನಮ್ಮ ಅತ್ತಿ ಮಾವ, ನನ್ನ ಎರಡು ಮಕ್ಕಳು, ನಾನು, ನನ್ನ ಗಂಡ ಖತಮ್, that's it, ಖತಮ್. ಇದ್ರಕ್ಕಿಂತ ಜಾಸ್ತಿ ನನಗೆ ಯಾರಿಗೂ ನನ್ನ ಲೈಫ್ನಾಗ ಇಂಟರ್ಫೇರ್ ಮಾಡೋದು ನಂಗೆ ಬಿಲ್ಕುಲ್ ಇಷ್ಟ ಇಲ್ಲ. ಯಾರ್ದು ಕೇಳಂಗೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ನಂಗೆ ಏನು ಇಷ್ಟ ಬರ್ತದೆ ನಾ ಅದೇ ಮಾಡ್ತೀನಿ. ಆಲ್ಮೋಸ್ಟ್ ಯಾವಾಗಲೂ ನಾ ಕೆಟ್ಟ ಕೆಲಸ ಅಂತೂ ನಾ ಮಾಡಂಗಿಲ್ಲ. ನಮ್ದು ಇಡೀ ಖಾನ್ದಾನ್ ಗೊತ್ತ, ನನ್ನ ತವ್ರ ಮನೆ ಕಡೆಗಾಗಲಿ ಚಾಹೆ ನನ್ನ ಗಂಡನ ಮನೆ ಕಡೆ ಎಲ್ಲರಿಗೂ ಗೊತ್ತಾ, ಈಕಿನ ಕಾಲಾಗಿನ ಮೆಟ್ಟು ಯಾವಾಗಲೂ ಟೈಟೇ ಇರ್ತದಂತ ಎಲ್ಲರಿಗೂ ಗೊತ್ತದ ರೀ. ಹಾಂ, ಲವ್ ಮ್ಯಾರೇಜ್ ಆಗಿದ್ದು ಒಂದೇ ಒಂದು ದುಡುಕಿವ್ರಿ ಇಬ್ರು ಕಲ್ತ್ಕೇಸಿ. ನಾ ದುಡುಕಿವ್ ಅಂದರೆ ನಾವೇನು ತಪ್ಪು ಕೆಲಸ ಮಾಡಿಲ್ಲ, ನಾವೇನು ಹಾಳಾಗ್ನೂ ಹೋಗಿಲ್ಲ. ನಮ್ಮ ಸಂಸಾರ, ನಮ್ಮ ಜೀವನ ಕಷ್ಟ ಬರಲಿ, ಸುಖ ಬರಲಿ, ಏನೇ ಬರಲಿ, ಎಂಥ ಪ್ರಾಬ್ಲಮ್ಸ್ ಬಂದರೂ ಅದಕ್ಕೆ ಫೇಸ್ ಮಾಡ್ಕೇಸಿಂದ ಮುಂದೆ ಬಂದೀವಿ ರೀ ಫ್ರೆಂಡ್ಸ್ ನಾವು ಯಾವಾಗ ಭೀ. ಯಾಕಂದ್ರೆ ನೋಡ್ರಿ, ಲವ್ ಮ್ಯಾರೇಜ್ ಆಗೋರ್ ಪರಿಸ್ಥಿತಿ ಹೆಂಗೆ ಇರ್ತದೆ ಗೊತ್ತದ ರೀ? ಎಲ್ಲ ಏನಾದ್ರೂ ನುಂಗಿ ಮುಂದೆ ಹೋಗ್ಬೇಕು, ಹಂಗೆ ಜೀವನ ಇರ್ತದೆ ರೀ. ಯಾಕಂದ್ರೆ ನಮ್ಮ ತಂದೆ ತಾಯಿನೇ ಆಗಲಿ, ಅವ್ರ ತಂದೆ ತಾಯಿನೇ ಆಗಲಿ, ಅವ್ರು ಏನಂತಾರೆ ಗೊತ್ತದ ರೀ? ಏ, ನೀವು ಮಾಡ್ಕೊಂಡ್ರಿ, ನಿಮ್ಮ ಲೈಫ ನೀವು ನೋಡ್ಕೊರಿ, ನಾವೇ ನಿಮಗೆ ನೋಡ್ಕೊಂಡು ಬಂದು ಮಾಡಿಸಿಲ್ಲ. ಅವ್ರನ್ನೂ ಅಂತಾರೆ, ನಾವೇ ನಿಂಗೆ ನೋಡ್ಕೊಟ್ಟಿಲ್ಲವ ಅಂತ ಕೇಸಿಂದ. ನೋಡ್ರಿ, ಎಷ್ಟು ದುಃಖ ಇದ್ರೂ ಯಾವಾಗ ಭೀ ಹಿಂಗೆ ಹಲ್ಕಿಸ್ಕೋತ ಮಾತಾಡ್ಕೋತ ನಕ್ಕೋತ ಇರ್ಬೇಕು ನೋಡ್ರಿ ಫ್ರೆಂಡ್ಸ.
ಮತ್ತು ಹನುಮಾನ್ ಚಾಲೀಸ ಓದಬೇಕು.
ತೋ ಇಷ್ಟೇ ಅದ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಕೇಳ್ತೀರಿ ಯಾಕೆ ಮಾತಾಡಲ್ಲ, ಏನು ಏನು ಸುದ್ದಿ ಅಂತ ಕೇಸಿನ. ತೋ ಮಾತಾಡೋಕ್ಕೇನು ಹೋಲ್ ಬಿಡ್ರಿ, ಇರಲಿ, ಯಾಕೆ ಸುಮ್ಮನೆ ಜಾಸ್ತಿ ಇದು ಮಾತಾಡೋದನ್ನ ಬೇಡ ಇದ್ರ ಬಗ್ಗೆ ರೀ. ಅವ್ರ ಜಾಗದಾಗ ಅವ್ರು ಚಂದರ ರೀ ಫ್ರೆಂಡ್ಸ, ನಮ್ಮ ಜಾಗದಾಗ ನಾವು ಚಂದ ಇದ್ದೀವಿ. ಎಲ್ಲರೂ ತಮ್ಮ ತಮ್ಮ ಜಾಗದಾಗ ಚಂದರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಪ್ರೆಸೆಂಟ್ ಯಾಕೋ ನಂದೇ ಸಿಚುವೇಶನ್ ಜರ ಸರಿಯಾಗಿಲ್ಲ ಅನ್ನಿಸ್ತದ. ಎಲ್ಲರದು ಚಂದ ಅದ ರೀ ಲೈಫ್ನಾಗ ಸಿಚುವೇಶನ್ಗಳು. ಬಟ್ ಈಗ ಇದೂ ನಾ ಕಷ್ಟ ಅದ ಅಲ್ರಿ, ಇದನ್ನು ನಾ ಕಳಿತೀನಿ ಅಂತ ನನಗೆ ಗೊತ್ತದ ರೀ ಫ್ರೆಂಡ್ಸ. ತೋ ದೇವರ ಯಾರು ಕಷ್ಟ ಸಹಿಸ್ಕೋತಾರೆ ನೋಡ್ರಿ, ಅವರಿಗೆ ಕಷ್ಟ ಕೊಡ್ತಾನಂತ, ಹೌದಲ್ರಿ? ತೋ I think ನನ್ನ ಮ್ಯಾಗ ಭಾಳ ಪ್ರೀತಿ ಇದ್ದಿರ್ಬೇಕು ರೀ ದೇವ್ರಿಗೆ, ಅದಕ್ಕೆ ನನಗೆ ಜರ ಜಾಸ್ತಿ ಕಷ್ಟ ಕೊಡ್ತಾನೆ.
ಏನೂ ಮಾಡಪ್ಲೆ ಇಲ್ರಿ ಹೆಚ್ಚಿಗೆ. ನಾ ಅಳಲ್ಲಪ್ಪ. ಸಮಯ ಸಂದರ್ಭದಾಗ ಯಾರು ಅಳ್ಬೇಕು ಅವ್ರಿಗೆ ಅಳಸ್ತಾನೆ.
Be strong. Yeah.
Yes.
Be strong.
ನನ್ನ ಜೊತೆ ಯಾವಾಗ ಭೀ ಏನೇ ಕೆಟ್ಟದಾಗಲಿ, ನನ್ನ ಮಕ್ಕಳಷ್ಟು ನನ್ನ ಜೊತೆ ನಿಂದಿರ್ತಾರಲ್ರಿ, ಸಾಕಷ್ಟೇ. ಎಲ್ಲ ಟೈಮ್ ಒಂದೇ ಟೈಮ್ ಇರಂಗಿಲ್ಲಲ್ರಿ, ಹೌದಿಲ್ಲ? ನಮಗೆ ಯಾರ್ಯಾರು ಏನೇನು ಅಂದಾರ, ನಮ್ಗೆ ಯಾರ್ಯಾರು ಏನೇನು ಹೀಯಾಳ್ಸ್ಯಾರ, ನಮಗೆ ಯಾವ ಜಾಗದಾಗಿಂದ ಎಲ್ಲಿ ತೆಗ್ದಾರ, ಎಲ್ಲನೂ ಎಲ್ಲರಿಗೂ ಗೊತ್ತದ. ಬಟ್ ನಾ ಎಲ್ಲಾನು ಸೈಡಿಗೆ ಪಕ್ಕಕ್ಕೆ ಇಟ್ಕೇಸಿನ ನಕ್ಕೋತಿರ್ತೀನಿ ಅಂತ ಕೇಸಿನ ಎಲ್ಲರಿಗೆ ಏನು ತಿಳ್ಕೊತಾರೆ, ಈಕೇನು ಎಲ್ಲ ನೆನ್ಪು ಹಾರ ಅಂತ ಅನ್ನಿಸ್ತದೆ ಎಲ್ಲರಿಗೂ. ಬಟ್ ನಾ ಎಂದೂ ಏನೂ ನೆನ್ಪು ಹಾರಿಲ್ಲ. I think ನೆನಪು ಹಾರಂಗೆ ನೀವು ಅಂಥ ಕೆಲಸಗಳು ನನ್ನ ಜೊತೆ ನೀವು ಮಾಡಿಲ್ಲ ಅಂತ ನನಗೆ ಅನಿಸ್ತದೆ ಕೆಲವೊಂದು ಜನ. ನೋಡ್ರಿ ಫ್ರೆಂಡ್ಸ್, ಈಗ ರಾತ್ರಿದೀಗ 11 ಗಂಟೆ ಆಗ್ಲಕ್ಕೆ ಹೊಂಟದ್ರಿ. ಇನ್ನೂ ತನ ಸಂತೋಷ್ ಮನೆಗೆ ಬಂದಿಲ್ಲ ನೋಡ್ರಿ. ಹೊಂಟೀನಿ ಹೊಂಟೀನಿ ಅನ್ಕೋತ ಕೆಸೇನ್ರ ಕುಂತಾರ. ತೋರ್ ಬರ್ಲಿ ಸಾವ್ಕಾಸ, ಇವ್ರಿಬ್ರಿಗೆ ಊಟ ಮಾಡಿಸ್ತೀನಿ. ಏನು ಮಾಡಲಿ, ಇಷ್ಟೊತ್ತನ ತೋರ್ ಕುಂತಾರೆ ಇಬ್ಬರು ಅಪ್ಪಾರುಗಳು. ಮುಂಜಾನೆ ಎದ್ದು ಸಾಲಿಗೂ ಹೋಗೋದಿರ್ತದೆ ಅವ್ರಿಗೆ. ಸುಮ್ಮ ಊಟ ಮಾಡಿಸ್ಬಿಡ್ತೀನಿ ರೀ, ನಾನು ಊಟ ಮಾಡ್ಕೊಂಡ್ಬಿಡ್ತೀನಿ ರೀ. ಏನೂ ಹೇಳಲ್ಲ ಈಗ ಅವ್ನಿಗೆ, ಅವ್ನ ಪಾಡಿಗೆ ಅವ್ನಿಗೆ ಬಿಟ್ಟು ಬಿಡ್ತೀವಿ ರೀ ನಾವು. ಯಾಕಂದ್ರೆ ಮನುಷ್ಯ ಹೇಳಿದ್ರೆ ಕೇಳ್ಬೇಕು ರೀ, ಕೇಳಾರ್ದವ್ರಿಗೆ ಜಾಸ್ತಿ ಏನೂ ಹೇಳಪ್ಲೆ ಇಲ್ಲ. ಟೆನ್ಷನ್ ಎಲ್ಲರಿಗೂ ಇರ್ತದೆ, ಹೌದಲ್ರಿ? ಟೆನ್ಷನ್ ಅದ ಅಂತ ಮನುಷ್ಯ ಇಷ್ಟ ಬಂದಂಗೆ ಮಾಡಿದ್ರೂ ಚಂದ ಅನ್ಸಂಗಿಲ್ಲ, ಹೌದಲ್ಲ? ಅವಾಗೇ ನಾ ಅಡುಗೆ ಎಲ್ಲ ಅವಾಗೇ 9ಕ್ಕೆ ಮಾಡ್ಕೆಸಿಂದ್ರ ಕುಂತು ಬಿಟ್ಟೇನ್ರಿ. ಅವಾಗಿನ ಹಿಡಿದು ಇವ್ರಿಗೆ ಓದ್ಸ್ಕೊತೆ ಕುಂತೀನಿ. ಯಾಕಂದ್ರೆ ಆ ಕಡೆ ಹೋದ್ರೆ ಇವ್ರಿಬ್ರು ಜಗಳ ಆಡ್ಲತ್ತಾರ, ಕೆಲಸ ಜಗ್ಗಿ ಅವ ಇವ್ರಿಬ್ಬರದು. ಅದಕ್ಕೆ ಮುಂದೆ ಕುಂದರ್ಸ್ಗೆಸಿಂದ ಕೆಲಸ ಮಾಡ್ಲತ್ತೀನಿ ರೀ ನಾನು. ನನ್ನ ಕೆಲಸ ಹೋದ್ರೆ ಹೋಗಲ್ಲಕ್ಕ ಕಡೆ, ಇವ್ರ ಕೆಲಸ ಫಸ್ಟ್ ಆಗ್ಬೇಕಂತ ಕೇಸಿನ. ಈಗ ಇಬ್ರು ಕೈ ತಗೋರಿ, ಊಟ ಮಾಡ್ರಿ. ಏ ಮಿಕ್ಕು, ಏನು ಹೇಳ್ರಿ, ಇವ್ರಿಗೆ ಊಟ ಮಾಡಿಸ್ಬಿಡ್ತೀನಿ.
ये देखो, मैंने यहाँ पकड़ा।
ಮತ್ತೇನು ಮಾಡಲಿ? ಇಲ್ಲಿ ನೋಡ್ರಿ, ಈಗ ಸಾರೆಲ್ಲ ಗರಂ ಮಾಡಿಟ್ಟಿನಿ, ಪಲ್ಯ ತೆಗೆದಿಟ್ಟಿನಿ, ರೈಸ್ ಮಾಡಿಟ್ಟಿನಿ, ಮೊಸರು ತೆಗೆದಿಟ್ಟಿನಿ, ಎಲ್ಲ ಮಾಡಿಟ್ಟೀನಿ ರೀ. ಕಿಚನ್ ಅದು ಇಟ್ಟು ಚಂದ ಸಾಫ್ ಮಾಡ್ಕೊಂಡಿನಿ, ಎಲ್ಲ ಮಾಡ್ಕೊಂಡು ಬಿಟ್ಟೀನಿ. ಚಿಕ್ಕ, ಏ ಮಿಕ್ಕು, ಕೈ ತಕ್ಕೋರು, ಊಟ ಮಾಡ್ರಿ. ನೋಡ್ರಿ, ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಊಟ ಮಾಡಂಬರ್ರಿ. ಬಿಸಿ ರೈಸ್ ಮಾಡೀನಿ, ಬ್ಯಾಳಿ ಸಾರು ಅದ ರೀ, ಮತ್ತು ಹಿಂಡಿ, ಉಪ್ಪಿನಕಾಯಿ, ಮೊಸರು, ರೊಟ್ಟಿ ಮತ್ತು ಚಟ್ನಿ ಅಂದ್ರೆ ಗರಂ ಮಾಡಕ್ಕೆ ಇಟ್ಟೀನಿ. ಇವ್ರಿಬ್ಬರದು ಫುಲ್ ಜಗಳ ನಡದದ್ರಿ. ನೋಡ್ರಿ, ಈಗ ನಾವು ಮೂರು ಜನ ಈಗ ಊಟ ಮಾಡಕತ್ತೀವಿ ನೋಡಿ. ನನಗಂತೂ ಪುಂಡಿ ಪಲ್ಯ ಚಟ್ನಿ, ಪುಂಡಿ ಪಲ್ಯ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ನಾನು ಪುಂಡಿ ಪಲ್ಯ ಚಟ್ನಿ ರೊಟ್ಟಿ ತೊಗೊಂಡಿನಿ. ಇವಂದ್ರೆ ಹಿಂಡಿ ಮೊಸರು ಅನ್ನ ಉಳ್ಳತನ, ಇವಂದ್ರೆ ಅನ್ನ ಸಾರು ಉಳ್ಳತನ. ಹಿಂಗದ ನೋಡ್ರಿ. ಅವ್ರ ಪಪ್ಪಾಗಿನ ಲೇಟ್ ಆಗ್ತದ ಬರ್ಲಕ್ಕ, ನಾವು ಈಗ ಊಟ ಮಾಡಕತ್ತೀರಿ ಮೂರು ಜನ. ಏ, ಹ್ಞೂ ಅಲ್ಲ, ಅಲ್ಲಿ ಕುಡಿಯಲ್ಲ.